ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದೊಂದು ರಿಕ್ವೆಸ್ಟೆಡ್ ಅಂತಲೇ ಹೇಳ್ಬೋದು. ಒಂದು ಕಳಶಕ್ಕೆ ಇಟ್ಟಿರುವಂತಹ ಕಾಯಿ ಮೊಳಕೆ ಬಂದು ಒಣಗಿದರೆ ಏನು ಫಲ ಅಂತ ಒಬ್ಬರು ರಿಕ್ವೆಸ್ಟ್ ಮಾಡಿದರು. ಮತ್ತು ಇನ್ನೊಬ್ಬರು ಬಂದುಬಿಟ್ಟು ಕಳಸದ ಕಾಯಿ ಕಪ್ಪಾಗಿದ್ದರೆ ಏನು ಅಂತಲೂ ಸಹ ರಿಕ್ವೆಸ್ಟ್ ಮಾಡಿದರು. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ಕಾಯಿ ಅನ್ನುವಂಥದ್ದು ಕಳಶದ ಕಾಯಿ ಮೊಳಕೆ ಬಂದರೆ ಏನು ಫಲ, ಅದು ಒಣಗಿದರೆ ಏನು, ಅದರಲ್ಲಿ ಹೂ ಬಂದರೆ ಏನು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಇದು ಬಂದ್ಬಿಟ್ಟು ನಾವು ಕಳಶದ ಒಂದು ಕಾಯಿಯನ್ನು ನಾವು ಒಂದು ದೈವಿ ಕಳಸ ಎಂದು ಪೂಜೆಯನ್ನು ಮಾಡ್ತಾ ಇರ್ತೀವಿ. ಕೆಲವೊಬ್ಬರು ಕಳಸವನ್ನು ಕಾಯಿ ಇಟ್ಟು ಪೂಜೆ ಮಾಡ್ತಾರೆ, ಇನ್ನು ಕೆಲವರು ವೀಳ್ಯದೆಲೆಯನ್ನು ಇಟ್ಟು ಪೂಜೆ ಮಾಡ್ತಾರೆ. ಕೆಲವೊಬ್ಬರು ಮನೆಯಲ್ಲಿ ಕಳಸವನ್ನು ಇಟ್ಟು ಪೂಜೆ ಮಾಡುವಂತಹ ಸಂಪ್ರದಾಯ ಇರೋದಿಲ್ಲ. ಇನ್ನು ಕೆಲವರು ಕಳಸವನ್ನು ಪ್ರತಿನಿತ್ಯವನ್ನು ಪೂಜೆ ಮಾಡ್ತಾ ಇರ್ತಾರೆ. ಕೆಲವೊಬ್ಬರು ಮಂಗಳವಾರದ ದಿನ ಶುಕ್ರವಾರದ ದಿನ ಮಾತ್ರ ಮಾಡಿ, ಶುಕ್ರವಾರದ ದಿನ ಮಾಡಿ ಶನಿವಾರ ದಿನ ಕಳಸವನ್ನು ವಿಸರ್ಜನೆಯನ್ನು ಮಾಡ್ತಾ ಇರ್ತಾರೆ. ಅಂದರೆ ಶುಕ್ರವಾರ ಮಂಗಳವಾರ ಮಾತ್ರ ಕಳಸ ಪ್ರತಿಷ್ಠಾಪನೆ ಮಾಡ್ತಾ ಇರ್ತಾರೆ. ಸೊ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ರೀತಿಯಾದಂಥ ಸಂಪ್ರದಾಯ ಇರುತ್ತದೆ. ಅದು ಏನೇ ಇರಲಿ, ನಾವು ಕಳಶವನ್ನು ಪೂಜೆ ಮಾಡುವಂಥದ್ದು ಒಂದು ದೈವಿ ಕಳಸ ಎಂದು ಪೂಜೆಯನ್ನು ಮಾಡ್ತೀವಿ. ಅದರಲ್ಲಿ ದೇವರನ್ನು, ತಾಯಿ ಲಕ್ಷ್ಮೀ ಮಾತೆಯನ್ನು, ನಮ್ಮ ಮನೆಯ ದೇವರನ್ನು ಸಹ ನಾವು ಅದರಲ್ಲಿ ಒಂದು ಏನು ನೆನೆಸ್ಕೊಂಡು ಆಹ್ವಾನೆಯನ್ನು ಮಾಡಿಕೊಂಡು ನಮ್ಮ ಮನೆಯಲ್ಲಿ ಶಾಂತಿ ಸಮೃದ್ಧಿ ಎಲ್ಲನೂ ಸಹ ನೆಲೆಸಲಿ, ಆಯುರಾರೋಗ್ಯ ಎಲ್ಲ ಐಶ್ವರ್ಯ ಎಲ್ಲ ನೆಲೆಸಲಿ ಅಂತಂದು ಹೇಳ್ಬಿಟ್ಟು ನಾವು ಒಂದು ದೇವರ ಸ್ವರೂಪದಲ್ಲಿ ನಾವು ಅದನ್ನು ಪೂಜೆಯನ್ನು ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅದು ಒಂದು ಕಳಸವಾದ ಒಂದು ಕಾಯಿ ಅಂದರೆ ಮನೆಯಲ್ಲಿ ನಮ್ಮ ಒಂದು ಸಕಲ ಸಮೃದ್ಧಿಯ ಒಂದು ಸಂಕೇತವಾಗಿರುತ್ತದೆ. ಅಂದರೆ ಕಾಯಿ ಯಾವ ರೀತಿ ಅಂದರೆ ಅದ್ರ ಬಿರುಕು ಬಿಟ್ಟರೆ ಒಂದು ರೀತಿಯಾದಂತಹ ಫಲ, ಈ ರೀತಿಯಲ್ಲಿ ಎಲ್ಲ ಇರುತ್ತೆ ಅದು. ಅಂದರೆ ಅದು ಒಂದು ಕಾಯಿಯಲ್ಲಿ ಫಸ್ಟ್ ನಾವು ಕಾಯಿಯಲ್ಲಿ ಒಂದು ಬಿರುಕು ಬಿಟ್ಟರೆ ಏನು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಒಂದು ಬಿರುಕು ಬಿಟ್ಟರೆ ನಾವೇನು ಗಾಬರಿ ಪಡುವಂಥದ್ದು ಏನೂ ಅವಶ್ಯಕತೆ ಇಲ್ಲ. ಕೆಲವೊಂದು ಸಾರಿ ಬಿಸಿಲು ಟೈಮಲ್ಲಿ ಅದು ಒಣಗಿರುವಂತಹ ಜಾಸ್ತಿ ಬಲಿತಿರುವಂತಹ ಕಾಯಿಯನ್ನು ಇಟ್ಟಿರ್ತೀವಿ. ಜಾಸ್ತಿ ಬಿಸಿಲಿದ್ದಾಗ ಅದನ್ನು ಅದ್ರ ಮೇಲ್ಗಡೆ ಇರುವಂಥ ಏನು ನಾರನ್ನೆಲ್ಲ ಪೂರ್ತಿ ತೆಗೆದಿಟ್ಟಾಗ ಕೆಲವೊಂದು ಸಾರಿ ಬಿರುಕು ಬಿಡ್ತಾ ಇರುತ್ತೆ. ಅದು ಪರವಾಗಿಲ್ಲ, ಒಂದು ಸಾರಿ ಎರಡು ಸಾರಿ ಬಿರುಕು ಬಿಟ್ಟರೆ ಏನೂ ಒಂದು ಭಯ ಪಡುವ ಅವಶ್ಯಕತೆ ಇಲ್ಲ. ಇದೇ ಪದೇ ಪದೇ ಆಯಿತು ಅಂದರೆ ನಾವು ಒಂದು ಸ್ವಲ್ಪ ಮನೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿ ಜಾಸ್ತಿ ಇದೆ ಅಂತ ನಾವು ಭಾವಿಸಬೇಕಾಗುತ್ತದೆ. ಆಗ ನಾವು ನೋಡಿದ ತಕ್ಷಣವೇ ನಾವು ಆ ಒಂದು ಕಾಯಿಯನ್ನು ಚೇಂಜ್ ಮಾಡಬೇಕು. ಇಲ್ಲ ಅಂದರೆ ಮತ್ತೆ ಮನೆಯಲ್ಲಿ ನೆಗೆಟಿವಿಟಿ ಅನ್ನುವಂಥದ್ದು ಇನ್ನೂ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬಹುದು. ಇನ್ನು ಈ ಒಂದು ಕಾಯಿ ಅನ್ನುವಂಥದ್ದು ಒಂದು ಕಪ್ಪಾಗಿದ್ದರೆ ಏನು ಅನ್ನೋದನ್ನು ನೋಡೋಣ. ಅದು ಸಹ ಏನು ತಪ್ಪಾಗಿ ತಿಳಿಯುವಂಥ ಅವಶ್ಯಕತೆ ಇಲ್ಲ. ಕಾಯಿಯನ್ನು ನಾವು ನೋಡಿಕೊಂಡು ಇಡಬೇಕಾಗುತ್ತದೆ. ಒಂದು ಕಾಯಿ ಅಕಸ್ಮಾತ್ ಏನಾದರೂ ಒಂದು ಸ್ವಲ್ಪ ಎಲ್ಲಾದರೂ ಒಂದು ಸ್ವಲ್ಪ ಬಿರುಕು ಬಿಟ್ಬಿಟ್ಟು ಅದರೊಳಗಡೆ ಗಾಳಿ ಎಲ್ಲ ಸೇರಿಕೊಂಡು ಆಗ ಒಂದು ಸ್ವಲ್ಪ ಕಪ್ಪಾಗುವಂಥದ್ದು, ಆಮೇಲೆ ಕೊಳೆಯೋ ಅಂಥದ್ದು ಇರುತ್ತೆ. ಅದಕ್ಕೂ ಏನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಏನೇ ಒಂದು ಬಿರುಕು ಬಿಡಲಿ ಅಥವಾ ಕಾಯಿ ಅನ್ನುವಂಥದ್ದು ಕಪ್ಪಾಗಲಿ ಅಥವಾ ಒಂದು ಕಳಸದ ಕಾಯಿಯಲ್ಲಿ ಮೊಳಕೆ ಬಂದು ಒಂದು ಸಾರಿ ಒಣಗಿದ್ರೂ ಏನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಇದು ಪದೇ ಪದೇ ಆಗ್ತಾ ಇದ್ದರೆ ನಾವು ಅದ್ರ ಬಗ್ಗೆ ಒಂದು ಚಿಂತನೆಯನ್ನು ಮಾಡಬೇಕು. ಅಂದರೆ ಏನು ಅಂದರೆ ನಮ್ಮ ಮನೆಯಲ್ಲಿ ಒಂದು ದುಷ್ಟಶಕ್ತಿ ಅಥವಾ ನಮ್ಮ ದುಷ್ಟಶಕ್ತಿ ಜಾಸ್ತಿ ಇದೆ, ಅಥವಾ ಒಂದು ಕಣ್ಣು ದೃಷ್ಟಿಯಾಗಿದೆ ಅಂತ ನಾವು ತಿಳಿಬೇಕು. ಮನೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿ ಇದೆ, ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಇಲ್ಲ ಅಂತ ನಾವು ಭಾವಿಸಬೇಕಾಗುತ್ತದೆ. ಈ ರೀತಿಯಲ್ಲಿ ಪದೇ ಪದೇ ಆಗ್ತಾ ಇದ್ದರೆ ನಾವು ಒಂದು ಕೆಲವೊಂದು ಮನೆಯಲ್ಲೇ ಇರುವಂತಹ ಪರಿಹಾರಗಳನ್ನು ನಾವು ಮಾಡ್ಕೋಬೇಕಾಗುತ್ತದೆ ಸ್ನೇಹಿತರೆ. ಮನೆಯಲ್ಲೇ ನಾವು ಕೆಲವೊಂದು ಪರಿಹಾರವನ್ನು ಮಾಡಿಕೊಂಡ್ರೆ ಮನೆಯಲ್ಲಿ ನೆಗೆಟಿವಿಟಿ ಅನ್ನುವಂಥದ್ದನ್ನ ಕಡಿಮೆ ಮಾಡ್ಕೋಬೇಕು ನಾವು. ಆದಷ್ಟು ನೆಗೆಟಿವಿಟಿ ಕಡಿಮೆ ಆಯಿತು ಅಂದರೆ, ಮನೆಯಲ್ಲಿ ಪಾಸಿಟಿವಿಟಿ ಇತ್ತು ಅಂದರೆ ಅದು ತನ್ನಿಂದ ತಾನೇ ಮನೆಯಲ್ಲಿ ಒಂದು ದೇವರ ಒಂದು ದೈವಿ ಶಕ್ತಿಯ ವಾಸ, ಲಕ್ಷ್ಮಿಯ ವಾಸ ಇರುತ್ತದೆ. ಆಗ ಖಂಡಿತವಾಗಿಯೂ ಮನೆಯಲ್ಲಿ ಕಾಯಿ ಈ ರೀತಿ ಬಿರುಕು ಬಿಡೋದಾಗಲಿ, ಒಣಗೋದಾಗಲಿ ಅಥವಾ ಕಪ್ಪಾಗೋದಾಗಲಿ ಖಂಡಿತ ಆಗೋದಿಲ್ಲ, ಚಿಗುರು ಬರುತ್ತದೆ. ನಾನು ನಮ್ಮ ಮನೆಯದ್ದೇ ನಾನು ತೋರಿಸ್ತಾ ಇದ್ದೀನಿ. ನಾನು ಹೇಳಿದ್ದೆ, ನಾನು ನಮ್ಮ ಮನೆಯಲ್ಲಿ 6 ಕಾಯಿ ಚಿಗುರು ಬಂದಿದ್ವು, ಹೊಸ ಮನೆಯಲ್ಲಿ ಇದು 2ನೇ ಕಾಯಿ ಚಿಗುರು ಬಂದಿರೋದು ಅಂತಂದು ಹೇಳ್ಬಿಟ್ಟು ನಾನು ಈ ಒಂದು ಕಾಯಿಯನ್ನು ನೋಡಿ ಒಂದು ಸ್ವಲ್ಪ ಇಷ್ಟು ಜಾಸ್ತಿ ಎತ್ತರವಾಗಿ ಬೆಳೆದಿದೆ, ಅದು ತುಂಬಾ ಚೆನ್ನಾಗಿ ಬೆಳೀತಾ ಇದೆ. ನಾನು ಚೇಂಜ್ ಮಾಡೋಣ ಅಂದ್ಕೊಂಡೆ, ಈಗ ಶ್ರಾವಣ ಮಾಸ ಇರೋದ್ರಿಂದ ನಾನು ಚೇಂಜ್ ಮಾಡ್ತಾಯಿಲ್ಲ. ಇವತ್ತು 5ನೇ ಶುಕ್ರವಾರದ ವೈಭವಲಕ್ಷ್ಮಿ ಪೂಜೆ ಇದೆ. ಈ ಒಂದು ವೈಭವಲಕ್ಷ್ಮಿ ಪೂಜೆಯನ್ನು ಮುಗಿಸಿ ನಾನು ನಂತರ ಭಾನುವಾರ ಅಥವಾ ಸೋಮವಾರ ಈ ಒಂದು ಕಾಯಿಯನ್ನು ಚೇಂಜ್ ಮಾಡ್ತೀನಿ. ನಮ್ಮದೇ ಒಂದು ತೋಟದಲ್ಲಿ ನಾನು ಹಾಕ್ತೀನಿ ಸ್ನೇಹಿತರೆ. ಈ ರೀತಿ ಒಂದು ಕಳಶದ ಕಾಯಿಯನ್ನು ಚಿಗುರು ಬಂದರೆ ಕಾಯಿಯಲ್ಲಿ ತುಂಬಾ ಒಳ್ಳೆಯದು. ನಾನು ಇದ್ರ ಬಗ್ಗೆನೇ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಮನೆಯಲ್ಲಿ ಸಕಲ ಸಮೃದ್ಧಿ, ಒಂದು ಇಷ್ಟಾರ್ಥಗಳು ನೆರವೇರ್ತವೆ, ಒಂದು ಶುಭ ಕಾರ್ಯಗಳು ನೆರವೇರ್ತವೆ, ನಮ್ಮ ಮನೆಯಲ್ಲಿರುವಂಥ ನಿಂತಿರುವಂಥ ಕೆಲಸ ಕಾರ್ಯಗಳು ಸಹ ನೆರವೇರ್ತವೆ. ಒಂದು ಒಟ್ಟಿನಲ್ಲಿ ಮನೆಯಲ್ಲಿ ಒಂದು ಸಕಲ ಸಮೃದ್ಧಿ ನೆಲೆಸುತ್ತೆ ಅಂತಲೇ ಹೇಳ್ಬೋದು. ಅಕಸ್ಮಾತ್ ಏನಾದರೂ ಈ ರೀತಿ ಚಿಗುರಿ ಒಂದು ಏನಾದರೂ ಕಾಯಿ ಒಣಗ್ತು ಅಂದರೆ ಒಂದು ನೆಗೆಟಿವಿಟಿ ಇರುವಂಥ ಸೂಚನೆ. ಆಗ ಮನೆಯಲ್ಲಿ ಒಂದು ನಾವು ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಸಹ ನಮ್ಮ ಮನೆಯಲ್ಲೂ ಸಹ ಚಿಗುರು ಬರುತ್ತದೆ, ಎಲ್ಲರ ಮನೆಯಲ್ಲೂ ಸಹ ಚಿಗುರು ಬಂದು ಒಂದು ಸಕಲ ಸಮೃದ್ಧಿ ನೆಲೆಸುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಕ್ಕೆ ಯಾವುದೇ ರೀತಿಯಾದಂಥ ಒಂದು ಸಾರಿ ಎರಡು ಸಾರಿ ಆಯಿತು ಅಂದರೆ ಗಾಬರಿಯನ್ನು ಪಡಬೇಡಿ. ನೀವು ಇದೇ ಪದೇ ಪದೇ ಹಾಕ್ತಾ ಇದ್ದರೆ ನನ್ನ ಅಭಿಪ್ರಾಯ ಏನಂದರೆ, ಯಾರ್ದಾದ್ರೂ ಸಹ ಗೊತ್ತಿರುವಂಥ ಜ್ಯೋತಿಷ್ಯರಲ್ಲಿ, ನಿಮಗೆ ಗೊತ್ತಿರುವಂಥ ಜ್ಯೋತಿಷ್ಯರಲ್ಲಿ ಕೇಳಿಬಿಟ್ಟು ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ನವಗ್ರಹ ಒಂದು ಶಾಂತಿ ಪೂಜೆ ಅಥವಾ ವಾಸ್ತು ಶಾಂತಿ ಪೂಜೆ ಅಥವಾ ಗಣಹೋಮ ಪೂಜೆ, ಈ ರೀತಿಯಾಗಿ ಒಂದು ಒಂದು ಜ್ಯೋತಿಷಿಗಳು ಏನು ಸೂಚನೆಯನ್ನು ನೀಡಿರ್ತಾರೋ ಆ ರೀತಿಯಲ್ಲಿ ಮಾಡ್ಕೊಳ್ಳಿ. ನಮ್ಮಿಂದ ನಾವೇ ಏನೋ ಒಂದು ಏನು ನವಗ್ರಹ ಪೂಜೆ ಮಾಡಿಸಿದ್ವಿ ಅಥವಾ ವಾಸ್ತು ಶಾಂತಿ ಮಾಡಿಸಿದ್ವಿ, ಈ ರೀತಿಯಾಗಿ ನಾವೇ ಒಂದು ನಿರ್ಧಾರವನ್ನು ತಗೊಂಡು ಮಾಡಿಸೋದ್ರ ಬದಲು ನಾವು ಗೊತ್ತಿರುವಂಥ ಜ್ಯೋತಿಷ್ಯರಲ್ಲಿ ಕೇಳಿ ಅದಕ್ಕೆ ತಕ್ಕಂಥ ಪರಿಹಾರ ಅಂದರೆ ಏನಾದರೂ ಶನಿ ದೋಷ, ಅಷ್ಟಮ ಶನಿ ದೋಷ ನಮ್ಮ ಒಂದು ಏನು ಗ್ರಹದ ಗತಿಯಲ್ಲಿ ನಮ್ಮ ಜಾತಕದಲ್ಲಿ ಇದ್ರೂ ಸಹ ಆಗ್ತಾ ಇರುತ್ತದೆ. ಮನೆಯಲ್ಲಿ ದುಷ್ಟಶಕ್ತಿಗಳ ವಾಸ, ನೆಗೆಟಿವಿಟಿ ಜಾಸ್ತಿ ಇದ್ದಾಗ ಈ ರೀತಿಯಾಗಿರುವಂತಹ ಒಂದು ಕೆಲವೊಂದು ಸೂಚನೆಗಳನ್ನು ದೈವಿ ಶಕ್ತಿ ಅನ್ನುವಂಥದ್ದು ನಮಗೆ ನೀಡ್ತಾ ಇರುತ್ತದೆ. ಅದನ್ನು ನಾವು ಕಂಡ್ಕೋಬೇಕು ಅಂದರೆ ಮನೆಯಲ್ಲಿ ಈ ರೀತಿ ಆದಾಗ, ಅಂದರೆ ಕಾಯಿ ಚಿಗುರು ಬಂದಿರುವಂಥ ಕಾಯಿ ಒಣಗಿದಾಗ, ಹಾಗೆಯೇ ಒಂದು ಕಾಯಿ ಕಪ್ಪಾಗಿದೆ ಅಂತ ಅಂದಾಗ, ಬಿರುಕು ಬಿಟ್ಟಿದೆ ಅಂದಾಗ ನಾವು ಕೆಲವೊಂದು ನಮ್ಮ ಮನೆಯಲ್ಲಿ ಯಾವ ರೀತಿ ಬದಲಾವಣೆ ಆಗ್ತಾ ಇದೆ ಅಂತಂದು ಸೂಚನೆ ಅಂದರೆ ಮನೆಯಲ್ಲಿ ಏನಾದರೂ ಆರೋಗ್ಯ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಸಾಲದ ಸಮಸ್ಯೆ ಇರ್ಬೋದು, ಅಥವಾ ಕಿರಿಕಿರಿ, ಜಗಳ, ಮನಸ್ತಾಪ, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರುವಂಥದ್ದು, ಈ ರೀತಿಯೆಲ್ಲ ಬದಲಾವಣೆಗಳಾಗ್ತಾ ಇರ್ತವೆ. ಅವನ್ನ ನಾವು ಕಂಡುಕೊಂಡ್ಬಿಟ್ಟು ಅದಕ್ಕೆ ನಾವು ಪರಿಹಾರವನ್ನು ನಾವು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಮನೆಯಲ್ಲಿ ಒಂದು ದೈವಿ ಶಕ್ತಿಯ ವಾಸ ಒಂದು ಇದ್ದೇ ಇರುತ್ತದೆ ಅಂತ ಹೇಳ್ಬೋದು. ದೈವಿ ಶಕ್ತಿಯ ವಾಸ ಇತ್ತು ಅಂದರೆ ಒಂದು ಸಮೃದ್ಧಿಯಿಂದ ಒಂದು ಕಳಶದ ಕಾಯಿ ಚಿಗುರು ಬಂದು ಚೆನ್ನಾಗಿ ಬೆಳೆಯುತ್ತದೆ. ಅದನ್ನು ನಾವು ಪಾಲನೆ ಪೋಷಣೆ ಮಾಡಿ ನಾವೊಂದು ತೋಟದಲ್ಲೋ ಅಥವಾ ನಮ್ಮ ಒಂದು ದೇವಸ್ಥಾನಗಳ ಹತ್ರ ಅಥವಾ ನಮ್ಮ ಒಂದು ಮನೆ ದೇವರ ಒಂದು ದರ್ಶನಕ್ಕೆ ಹೋದಾಗ ಅಲ್ಲಿ ಕೊಟ್ಟಾಗಲಿ ಅದನ್ನು ಚೆನ್ನಾಗಿ ಬೆಳೆಯೋದಕ್ಕೆ ನಾವು ಅದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಾಗ ಅದು ಯಾವ ರೀತಿ ಚೆನ್ನಾಗಿ ಬೆಳೆಯುತ್ತದೋ ಆ ರೀತಿ ನಮ್ಮ ಮನೆಯಲ್ಲಿ ಸಕಲ ಸಮೃದ್ಧಿಯು ಸಹ ನೆಲೆಸುತ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ರಿಕ್ವೆಸ್ಟೆಡ್ ವಿಡಿಯೋ ಆಗಿರೋದ್ರಿಂದ ರಿಕ್ವೆಸ್ಟ್ ಮಾಡಿದರೆ ಇದಕ್ಕೆ ನನಗೆ ತಿಳಿದಿರುವಂಥ ಮಾಹಿತಿಯನ್ನು ನಾನು ಶೇರ್ ಮಾಡಿದ್ದೀನಿ. ನಿಮಗೆ ಒಂದು ನಿಮ್ಮ ಒಂದು ಕೇಳಿರುವಂಥ ಕ್ವಶನ್ಗೆ, ನಿಮ್ಮ ಒಂದು ಡೌಟ್ಸಿಗೆ ಒಂದು ಕ್ಲಿಯರ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾವುದೇ ರೀತಿಯಾದಂಥ ಭಯ ಪಡೋದಕ್ಕೆ ಹೋಗಬೇಡಿ. ಮನೆಯಲ್ಲೇ ಕೆಲವೊಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಅಂದರೆ ನೆಗೆಟಿವಿಟಿ, ಮನೆಯಲ್ಲಿ ನೆಗೆಟಿವಿಟಿ ಜಾಸ್ತಿ ಇದ್ದಾಗ ಈ ರೀತಿಯೆಲ್ಲ ಆಗ್ತಾ ಇರುತ್ತದೆ. ಮನೆಯಲ್ಲಿ ಒಂದು ಕೆಲವೊಂದು ಪರಿಹಾರವನ್ನು ಮಾಡಿಕೊಂಡ್ರೆ ನೆಗೆಟಿವಿಟಿ ಕಡಿಮೆ ಆಯ್ತು ಅಂದರೆ ಆಗ ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ಜಾಸ್ತಿ ಆಗಿ ಒಂದು ಮನೆಯಲ್ಲಿ ಯಾವುದೇ ರೀತಿಯಾದಂಥ ಈ ರೀತಿಯಾಗಿರುವಂತಹ ಒಂದು ಬದಲಾವಣೆಗಳು ಆಗೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸೊ ನನಗೆ ತಿಳಿದಿರುವಂಥ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾಗಿರುವಂಥ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಮುಂದಿನ ವಿಡಿಯೋದಲ್ಲಿ.
ಸಿಗೋಣ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.